Hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಹೆಲ್ದಿಯಾಗಿ ಹ್ಯಾಪಿಯಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬೆಳಿಗ್ಗೆನೇ ಡಿಟಾಕ್ಸ್ ಜ್ಯೂಸ್ನ ಕುಡಿತಾ ಇದ್ದೀವಿ. ABC juice. ಇದರಲ್ಲಿ ಬಂದು ಆ್ಯಪಲ್ ಆ್ಯಡ್ ಮಾಡಿಲ್ಲ. ಆ್ಯಪಲ್ ಇದ್ದರೆ ಆ್ಯಪಲ್ ಹಾಕ್ತೀವಿ, ಇಲ್ಲಾಂದರೆ ಯಾವ್ದು ಫ್ರೂಟ್ ಇದೆಯೋ ಅದನ್ನು ಹಾಕ್ತೀನಿ. ಇವತ್ತು ಬಂದುಬಿಟ್ಟು ಆ್ಯಪಲ್ ಬದಲು ನೆಲ್ಲಿಕಾಯಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಜ್ಯೂಸ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಕರಿಬೇವಿನ ಸೊಪ್ಪು ಹಾಕಲ್ಲ. ಇವತ್ತು ನಮ್ಮ ಹಸ್ಬೆಂಡ್ ಹೇಳಿದ್ದಾರೆ ಹಾಕು ಅಂತೇಳಿ, ಸರಿ ಅಂತೇಳಿ ಹಾಕಿದ್ದೀನಿ ಸ್ವಲ್ಪ ಕರಿಬೇವಿನ ಸೊಪ್ಪು. ಇದನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದರೆ ಮಾತ್ರ ನಮ್ಮ ಮಿಕ್ಸಿಯಲ್ಲಿ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಕುಡಿತೀವಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಕುಡಿದ್ರೆ ಕಹಿ ಅಂತೂ ಬರಲ್ಲ. ತುಂಬ ಕಹಿ ಇಷ್ಟ ಇಲ್ಲ ಅಂತ ಹೇಳೋರು ಹನಿ ಕೂಡ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ನಮ್ಮ ಮನೇಲಿ ಇವಾಗ ಇವಾಗ ನಮ್ಮ ಮನೆಯವರು ತುಂಬಾ ಜ್ಯೂಸ್ಗಳನ್ನು ಇಷ್ಟಪಡ್ತಾರೆ. ಅವರು ಡ್ರೈವಿಂಗ್ ಫೀಲ್ಡಲ್ಲಿ ಇರೋದ್ರಿಂದ ಬಾಡಿ ಹೀಟ್ ಆಗುತ್ತಂತೆ. ಹಾಗಾಗಿ ಅವರು ಈ ರೀತಿ ಜ್ಯೂಸನ್ನ ಜಾಸ್ತಿಯಾಗಿ ಡೈಲಿ ಬೆಳಿಗ್ಗೆ ಮಾರ್ನಿಂಗ್ ಕುಡಿತಾ ಇರ್ತಾರೆ. ಹಾಗೆ ನನಗೂ ಅವ್ರಿಗೆ ಹಾಕಬೇಕಾದ್ರೆ ನಾನು ಕೂಡ ಒಂದು ಗ್ಲಾಸ್, ಅವರು ಕೂಡ ಒಂದು ಗ್ಲಾಸ್, ಇಬ್ರಿಗೂ ಆಗೋ ಥರನೇ ಜ್ಯೂಸ್ ಮಾಡ್ತೀನಿ. ಮಕ್ಳಿಗೆ ಕೊಟ್ಟರೆ ಮಾತ್ರ ಮಕ್ಕಳು ಕುಡಿಯೋಲ್ಲ, ಜ್ಯೂಸ್ ಇಷ್ಟಪಡಲ್ಲ. ನಾವು ಎಷ್ಟೇ ಫೋರ್ಸ್ ಮಾಡಿದ್ರು ಬೇಡ ಅಂತ ಹೇಳ್ತಾರೆ. ನಾವಿಬ್ಬರೇ ಕುಡಿತೀವಿ. ನನಗೆ ಯಾಕೋ ಇವತ್ತು ಕರಿಬೇವಿನ ಸೊಪ್ಪು ಹಾಕಬಾರ್ದಿತ್ತು ಅನಿಸುತ್ತೆ. ಕರಿಬೇವಿನ ಸೊಪ್ಪು ಹಾಕಿದ್ರಿಂದ ತುಂಬಾ ಕಹಿ ಇತ್ತು. ಅದನ್ನು ಸ್ಕಿಪ್ ಮಾಡಿದ್ರೆ ನನಗೆ ಬೀಟ್ರೂಟ್ ಜ್ಯೂಸ್ ತುಂಬ ಇಷ್ಟ. ಆಮೇಲೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ದೋಸೆ ಮಾಡ್ಕೊಂಡ್ವಿ. ದೋಸೆನೂ ಚಟ್ನಿನೂ, ತೆಂಗಿನಕಾಯಿ ಚಟ್ನಿ, ಟೊಮೆಟೊ ಚಟ್ನಿ, ಎರಡು ಚಟ್ನಿನೂ ಮಾಡಿದ್ದೆ. ನಮ್ಮ ದೀನಾಗೆ ಟೊಮೆಟೊ ಚಟ್ನಿ ಇಷ್ಟ. ದೀನ ಅಂದರೆ ನನ್ನ ದೊಡ್ಡ ಮಗಳಿಗೆ. ನಮ್ಮ ಮನೆಯವರಿಗೆ ತೆಂಗಿನಕಾಯಿ ಚಟ್ನಿ ಇಷ್ಟ. ಈ ರೀತಿ ಎಲ್ಲ ಇದ್ದರೆ ಏನು ಮಾಡೋದು, ಎರಡೆರಡು ಚಟ್ನಿ ಮಾಡಲೇಬೇಕು. ಇವಾಗ ರಜೆ ಬಂದಿರೋದ್ರಿಂದ ದೀನ ಅಂತೂ ಯಾವಾಗಲೂ ಕಿಚನಲ್ಲಿ ನಾನು ಏನೇ ಮಾಡಿದ್ರೂ ಕೂಡ ಬಂದು ಹೆಲ್ಪ್ ಮಾಡ್ತಾಳೆ ನನಗೆ. ದೀನಾಗೆ ಬೇಬಿ ದೋಸೆ, ನಮ್ಮ ಮನೆಯವ್ರಿಗೂ ನನಗೂ ನಾರ್ಮಲ್ ದೊಡ್ಡ ದೊಡ್ಡ ದೋಸೆ. ಆದರೆ ಆಯಿಲ್ ಮಾತ್ರ ಕಡಿಮೆ ಮಾಡಿದ್ದೀನಿ. ಇವಾಗ ಇವಾಗ ನಾನು ಮೊದಲೆಲ್ಲ ಒಂದು ವಾರಕ್ಕೆ 1 ಲೀಟ್ರ್ ಆಯಿಲ್ ಖಾಲಿ ಮಾಡ್ತಾಯಿದ್ದೆ. ಇವಾಗ ಅರ್ಧ ಲೀಟ್ರ್ ಆಯಿಲು ಒಂದು ವಾರ ಬರುತ್ತೆ. ಒಂದು ವಾರ ಮೇಲೆ ಒಂದು 9-10 ಡೇಸ್ ಬರೋ ಥರ ಮಾಡ್ತಾಯಿದ್ದೀನಿ. ಅಂದರೆ ಆಯಿಲ್ ಫುಲ್ ಕಮ್ಮಿ ಮಾಡಿದ್ದೀನಿ. ಆಯಿಲ್ ಕಮ್ಮಿ ಮಾಡಿದಷ್ಟು ಬೇಗನೆ ವೆಯ್ಟ್ ಲಾಸ್ ಆಗೋ ಥರ ನನಗೆ ಅನಿಸುತ್ತೆ. ಆಮೇಲೆ ಬ್ರೇಕ್ಫಾಸ್ಟ್ ಆದಮೇಲೆ ಒಂದು 11:30 12 ಗಂಟೆ ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಅದಕ್ಕಾಗಿ ಪೈನಾಪಲ್ ಇತ್ತು ಮನೆಯಲ್ಲಿ, ಅದನ್ನು ಕಟ್ ಮಾಡಿ ತಿಂದ್ವಿ. ಆಮೇಲೆ ಸ್ವಲ್ಪ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೆ, ಅದನ್ನೆಲ್ಲ ಒಣಗಿಸ್ತಾ ಇದ್ದೀನಿ. ಮೇಲ್ಗಡೆ ಒಣಗಿಸ್ಬೋದು, ಹಗ್ಗ ಇದೆ, ಬಟ್ ಆದರೆ ಕ್ಲಿಪ್ಸ್ ಎಲ್ಲ ಎಲ್ಲೋ ಮಕ್ಕಳೆಲ್ಲ ಆಟ ಆಡಿ ಎಲ್ಲೋ ಬಿಸಾಕಿದ್ದಾರೆ, ಕ್ಲಿಪ್ಸೇ ಸಿಕ್ಕಿಲ್ಲ. ಸೊ ಹಾಗಾಗಿ ಇಲ್ಲೇ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಕ್ಲಿಪ್ ಇಲ್ಲದೆ ಹಾಕಿದರೆ ಇವಾಗ ಬರೋ ಗಾಳಿಗೆ ಎಲ್ಲ ಕೆಳಗಡೆ ಬೀಳುತ್ತೆ. ನಮ್ಮ ಮನೆ ಕೆಳಗಡೆ ಡಾಗ್ ಇದೆ, ಆ ಡಾಗಿದು ಹೇರೆಲ್ಲ ಇದೆ ಟೆರೆಸ್ ಮೇಲ್ಗಡೆ.
ಬಟ್ಟೆ ಎಲ್ಲ ಬಿದ್ದರೆ ಆ ಡಾಗಿದು ಹೇರೆಲ್ಲ ಬಟ್ಟೆಯಲ್ಲಿ ಅಂಟ್ಕೊಂಡು ಮತ್ತೆ ಬಟ್ಟೆ ವಾಶ್ ಮಾಡಬೇಕು. ಹಾಗಾಗಿ ಇಲ್ಲೇ ಹಾಕಿ. ಮತ್ತು ಬಿಸಿಲಿಗೂ ಬಟ್ಟೆ ಬೆಳ್ಳಗಾಗಲ್ವಲ್ಲ, ನನಗೆ ಬಿಸಿಲಿಗೆ ಬಟ್ಟೆ ಒಂಥರ ಹಳೆ ಬಟ್ಟೆ ಥರ ಆಗಿಬಿಡುತ್ತೆ, ಅದು ನೋಡೋಕ್ಕೆ ಇಷ್ಟ ಆಗಲ್ಲ ನನಗೆ.
ನಾನು.
ಆದಷ್ಟು ನಾನು ನೆರಳಲ್ಲೇ ಹಾಕ್ತೀನಿ ಬಟ್ಟೆನ. ಮದುವೆಗಿಂತ ಮುಂಚೆನೂ ಹಾಗೆ, ನಮ್ಮ ಮನೇಲೂ ಅಷ್ಟೇ, ನಾನು ಬಿಸಿಲಲ್ಲಿ ಬಟ್ಟೆ ಹಾಕೋದೇ ಇಲ್ಲ, ನನಗೆ ಇಷ್ಟನೇ ಆಗಲ್ಲ. ಆಮೇಲೆ ಮಧ್ಯಾಹ್ನ ಲಂಚ್ಗೆ ಬೀಟ್ರೂಟ್ ಕ್ಯಾರೆಟ್ ಇತ್ತು, ಬೆಳಗ್ಗೆ ಮಾಡಿರೋ ದೋಸೆ ಹಿಟ್ಟಿತ್ತು, ಅದರಲ್ಲೇ ನಾವು ಬೀಟ್ರೂಟ್ ಕ್ಯಾರೆಟ್ನ ತುರಿದು ಅದರ ದೋಸೆ ಮೇಲೆ ಹಾಕ್ಕೊಂಡು ಆನಿಯನ್ನು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡೆ ನಾನು, ಒಂದು ಕಾಲು ಕಾಲು ಸ್ಪೂನ್ ಒಂದು ದೋಸೆಗಷ್ಟೇ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಧ್ಯಾಹ್ನ ಲಂಚ್ ತುಂಬ ಚೆನ್ನಾಗಿತ್ತು. ಲಂಚನ್ನ ಮುಗಿಸ್ಕೊಂಡ್ವಿ. ನಮ್ಮ ದೀನಾಗೆ ಮಾತ್ರ ಆಲೂಗೆಡ್ಡೆ ಪಲ್ಯ ಬೇಕು ಅಂತ ಕೇಳಿದ್ರು, ಹಾಗಾಗಿ ಅವಳಿಗೋಸ್ಕರ ಆಲೂಗೆಡ್ಡೆ ಪಲ್ಯ ಮಾತ್ರ ಮಧ್ಯಾಹ್ನ ಲಂಚ್ಗೆ ಎಕ್ಸ್ಟ್ರಾ ಮಾಡಿಕೊಂಡೆ. ಮತ್ತೆಲ್ಲ ಬೆಳಿಗ್ಗೆ ಮಾಡಿದ್ದೇ ಇತ್ತು, ಅದರಲ್ಲೇ ನಾವು ಲಂಚನ್ನ ಮುಗಿಸ್ಬಿಟ್ವಿ. ಆಮೇಲೆ ಸ್ವಲ್ಪ ಹೊತ್ತು ನಾವು ಲಂಚ್ ತಿಂದು ಮುಗಿಸ್ಬೇಕಾದ್ರೇ ಸ್ವಲ್ಪ ಹೊತ್ತು ಆದಮೇಲೆ ನಮ್ಮ ಮನೆಯವ್ರು ಬಂದರು. ಬರಬೇಕಾದ್ರೆ 2 ಬಾಕ್ಸು ಹಲಸಿನ ಹಣ್ಣು ತೊಗೊಂಬಂದರು. ತುಂಬ ದೊಡ್ಡ ದೊಡ್ಡದಾಗಿತ್ತು ಹಲಸಿನ ಹಣ್ಣು, ಟೇಸ್ಟ್ ಕೂಡ ತುಂಬಾ ಸೂಪರಾಗಿತ್ತು. ಎಷ್ಟು ದೊಡ್ಡದಿದೆ ನೋಡಿ, ನಮ್ಮ ದೀನದ ಕೈ ಇದೆಯಲ್ವ ಅಷ್ಟು ದೊಡ್ಡದು, ಒಂದೊಂದು ಹೆಸರು ಕೂಡ ಅಷ್ಟಷ್ಟು ದೊಡ್ಡದಾಗಿತ್ತು ಹಲಸಿನಕಾಯಿ. ಇವಾಗ ಹಲಸಿನಕಾಯಿ ಸೀಸನ್ ಅಲ್ವಾ, ಎಲ್ಲ ಕಡೆ ಹಲಸಿನಕಾಯಿ ಸಿಗುತ್ತೆ. ನನಗಂತೂ ಹಲಸಿನಕಾಯಿ ಮಾವಿನಕಾಯಿಗಿಂತ ಹಲಸಿನಕಾಯಿನೇ ತುಂಬ ಇಷ್ಟ ನನಗೆ. ದೀನಾಗೂ ತುಂಬ ಇಷ್ಟ ಹಲಸಿನಕಾಯಿ ಅಂತ ಹೇಳಿದ್ರೆ. ನಮ್ಮ ತೋಟದಲ್ಲಿ ಲಾಸ್ಟ್ ಟೈಮ್ ತಿಂದಿದ್ದು ಆ ಹಲಸಿನಕಾಯಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿತ್ತು, ಬಟ್ ಆದರೆ ಇದು ದೊಡ್ಡದಾಗಿದೆ. ಇದ್ರ ಬೀಜ ತೆಗೆದಿಟ್ಟಿದ್ದೀನಿ, ಮತ್ತೆ ಹೋಗಿ ನಮ್ಮ ತೋಟದಲ್ಲಿ ಹಾಕೋಣ ಅಂತೇಳಿ ಇದ್ರ ಬೀಜ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡಿ ಇವಾಗ ಪಾರ್ಕಿಗೆ ಹೋಗೋಣ ಅಂತ ಹೊರಟಿದ್ದೀವಿ.
ಹಲೋ ಫ್ರೆಂಡ್ಸ್, ಇವಾಗ ನಾವು ಪಾರ್ಕಿಗೆ ಹೋಗ್ತೀವಿ, ನೀವು ಕೂಡ ಬನ್ನಿ.
ಅಲ್ಲಿ ಹೋಗಿ ಎಂಜಾಯ್ ಮಾಡೋಣ ಬನ್ನಿ.
ನನ್ನ ಚಿಕ್ಕ ಮಗುನ ನಮ್ಮ ಅತ್ತೆ ಮನೇಲಿ ಬಿಟ್ಟು ಬಂದಿದ್ದೀನಿ, ಹಾಗಾಗಿ ಇವಳು ಒಬ್ಬಳೇ ಇದ್ದಾಳೆ. ಅವಳಿಗೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗೋದಂದರೆ ತುಂಬ ಖುಷಿ, ತುಂಬಾ ಇಂಟ್ರೆಸ್ಟ್ ತೋರಿಸ್ತಾಳೆ ನೋಡಿ, ಎಷ್ಟು ಸಂತೋಷವಾಗಿ ಹೇಳ್ತಾ ಇದ್ದಾಳೆ. ನಮ್ಮ ಮನೆಯಿಂದ ಪಾರ್ಕ್ ಒಂದು 2-3 ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ದೊಡ್ಡ ಪಾರ್ಕು, ಸಣ್ಣ ಸಣ್ಣ ಪಾರ್ಕ್ ಇಲ್ಲಿ 1 ಕಿಲೋಮೀಟರ್ ದೂರದಲ್ಲೂ ಒಂದು ಪಾರ್ಕ್ ಇದೆ. ನಾವು ಹೋಗೋ ಪಾರ್ಕು ಸ್ವಲ್ಪ ದೂರ, 3 ಕಿಲೋಮೀಟರ್ ಇರ್ಬೋದು. ಅಲ್ಲಿ ದೊಡ್ಡ ಇದು ಲೇಕ್ ಎಲ್ಲ ಇದೆ, ಹಾಗಾಗಿ ದೊಡ್ಡ ಪಾರ್ಕು. ಅಲ್ಲಿ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಇದೆ ಪಾರ್ಕಿದೆ ಎಂಟ್ರೆನ್ಸ್. ಈ ಪಾರ್ಕ್ ಮಾತ್ರ ಬೆಂಗಳೂರಲ್ಲಿರೋರಿಗೆ ನಿಜವಾಗ್ಲೂ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಬರೀ ಟ್ರಾಫಿಕ್ಕು, ಈ ಪೊಲ್ಯೂಷನು ಇದನ್ನೇ ನೋಡಿ ನೋಡಿ ಸುಸ್ತಾಗಿದ್ದವರು ಈ ಪಾರ್ಕಿಗೆ ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ನೀರು ಚೆನ್ನಾಗಿಲ್ಲ, ಗಲೀಜಾಗಿದೆ ನೀರೆಲ್ಲ. ಮಳೆಗಾಲದಲ್ಲಿ ಬಂದರೆ ನೀರು ಫ್ರೆಶ್ ಆಗಿರುತ್ತೆ, ಸ್ಮೆಲ್ಲೇನು ಬರಲ್ಲ, ತುಂಬ ಚೆನ್ನಾಗಿರುತ್ತೆ, ಹಚ್ಚ ಹಸಿರಾಗಿರುತ್ತೆ. ಇಲ್ಲಿ ಎಲ್ಲ ಥರದ ಮರ ಗಿಡಗಳು ಇದೆ.
ನಮಗೆ ಏನೆಲ್ಲ ಏನಾದರೂ ಈಗ ಆಯುರ್ವೇದಿಕ್ ಮೆಡಿಸಿನ್ ಮಾಡೋದಕ್ಕೆ ಏನಾದರೂ ಬೇಕಂತ ಹೇಳಿದ್ರೆ ಈ ಪಾರ್ಕಿಗೆ ನಾನು ಒಂದೊಂದು ಸಲ ಬರ್ತೀನಿ. ಈ ಬೇವಿನ ಎಲೆ, ಚಿಕನ್ ಫಾಕ್ಸ್ ಬಂದಿತ್ತು ನನ್ನ ಮಕ್ಕಳಿಗೆ ಇಬ್ಬರಿಗೂ. ಆ ಟೈಮಲ್ಲಿ ಇಲ್ಲಿಂದನೇ ನಾನು ಬೇವಿನ ಎಲೆನ ತಗೊಂಡು ಬಂದು ಮಿಕ್ಸಿಯಲ್ಲಿ ಹಾಕಿ ಅವ್ರಿಗೆ ಹಚ್ಬಿಟ್ಟಿದ್ದೆ. ಅಂದರೆ ಈ ಪಾರ್ಕಲ್ಲಿ ಎಲ್ಲ ಥರದ ಎಲೆಗಳು, ಅಂದರೆ ಎಲ್ಲ ಥರದ ಗಿಡಗಳು ಸಿಗತ್ತೆ. ಪಾರ್ಕ್ ಮಾತ್ರ ತುಂಬ ದೊಡ್ಡ ಪಾರ್ಕು. ಇದನ್ನು ಒಂದು ರೌಂಡ್ ಬರೋದಕ್ಕೆ ಒಂದು ಅರ್ಧ ಗಂಟೆ 30 ಮಿನಿಟ್ಸ್ ಆಗುತ್ತೆ. ಇದನ್ನು ಡೈಲಿ 2 ರೌಂಡ್ ಬಂದರೆ ಸಾಕು, ನಾವು ಆರಾಮಾಗಿ ಎಕ್ಸಸೈಸೇ ಮಾಡೋದು ಬೇಡ. ಈ ಪಾರ್ಕ್ನ 2 ರೌಂಡು ಫುಲ್ ನಡ್ಕೊಂಡು ಬಂದರೆ ಸಾಕು. 3 ಕಿಲೋಮೀಟರ್ ಇರ್ಬೋದು ಇದು ಫುಲ್ ಒಂದು ರೌಂಡ್ ಬರೋದು. ನಾನು ಮತ್ತು ದೀನ ಒಂದು ಟೈಮು ಒಂದು ರೌಂಡ್ ಹೊಡೆದಿದ್ವಿ. ಸಂಜೆ ಟೈಮಿಗೆ ಹೋಗಿದ್ವಿ. ಮನೆಗೆ ಬಂದು ಕಾಲು ನೋವು ಅಂದರೆ ನೋವು, ಅಷ್ಟು ನಡೆದಿಲ್ಲಲ್ವ ಅಷ್ಟು. ನನ್ನ ಮಗನ ಇಲ್ಲಿ ಕರ್ಕೊಂಡು ಬಂದರೆ ಅವನ್ನ ಹಿಡಿಯೋದಕ್ಕೆ ಆಗಲ್ಲ. ಲಾಸ್ಟ್ ಟೈಮ್ ಅವನ್ನ ಕರ್ಕೊಂಡು ಬಂದಿದ್ದೆ, ಆ ಕ್ಲಿಪ್ಸ್ನ ಹಾಕ್ತೀನಿ ನೋಡಿ, ಅವನು ಎಷ್ಟು ಹ್ಯಾಪಿ ಹ್ಯಾಪಿಯಾಗಿ ಆಟ ಆಡ್ತಾನಂತ. ಆಮೇಲೆ ಲಾಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ಜೊತೆಗೆ ಬಂದಾಗ ನಮ್ಮ ಹಸ್ಬೆಂಡ್ ಉಲ್ಟಾ ನಡೀತಾ ಇದ್ದಾರೆ ನೋಡಿ. ಉಲ್ಟಾ ನಡೆದ್ರೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ ಅಂತ ಅವರೇನೋ ಯೂಟ್ಯೂಬಲ್ಲಿ ನೋಡಿದ್ರಂತೆ, ಹಾಗಾಗಿ ಉಲ್ಟಾ ನಡೀತಾ ಇದ್ದಾರೆ.
ಆಮೇಲೆ ಇಲ್ಲಿ
ಮಕ್ಕಳು ಸೈಕ್ಲಿಂಗ್ ಕೂಡ ಮಾಡ್ತಾರೆ. ಟ್ರಾಫಿಕಲ್ಲಾದರೆ ಮಕ್ಕಳ ಹತ್ರ ಸೈಕಲ್ ಕೊಡೋದಕ್ಕೆ ಹೆದರ್ತೀವಲ್ವ, ಆದರೆ ಇಲ್ಲಿ ನಾವು ಸಣ್ಣ ಮಕ್ಕಳಿಗೆ ಸೈಕಲ್ ಹೊಸದಾಗಿ ಕಲಿಸ್ಬೇಕಾದ್ರೆ ಇಲ್ಲಿ ಕರ್ಕೊಂಬಂದು ಕಲಿಸ್ಬೋದು. ಇಲ್ಲಿ ಯಾವುದೇ ಗಾಡಿಗಳು ಬರಲ್ಲ. ನನ್ನ ದೊಡ್ಡ ಮಗಳು ಇಲ್ಲಿ ಬಂದರೆ ಕೇಳೋದು ಗಸಗಸೆ ಹಣ್ಣು. ಇಲ್ಲಿ ತುಂಬಾ ಗಸಗಸೆ ಹಣ್ಣಿನ ಮರ ಇದೆ. ಇಲ್ಲಿ ನಾನು ಬಂದಾಗೆಲ್ಲ ಹಣ್ಣನ್ನ ಕಿತ್ತು ಕಿತ್ತು ಅವಳಿಗೆ ಕೊಡ್ತೀನಿ, ಅವಳಿಗೆ ತುಂಬ ಇಷ್ಟಪಡ್ತಾಳೆ. ಆಮೇಲೆ ಈ ಪಾರ್ಕ್ ಸೈಡಲ್ಲಿ ಈ ರೀತಿ ಹೂವಿನ ಗಿಡ ಇಟ್ಟಿದ್ದಾರೆ. ಈ ಪಾರ್ಕ್ ರೌಂಡ್ ಹೊಡಿತೀವಲ್ಲ, ಆ ರೌಂಡ್ ಫುಲ್ಲು ಈ ರೀತಿ ಹೂವಿನ ಗಿಡ ಇದೆ. ಇವಾಗ ಲೆಫ್ಟ್ ಸೈಡ್ ಇದೆಯಲ್ಲ, ಒಂದು ದಾರಿ ಹೋಗ್ತಾ ಇದೆಯಲ್ವ, ಅದರೊಳಗಡೆ ಹೋದರೆ ಮಕ್ಕಳಿಗೆ ಆಡೋದಕ್ಕೆ ಸ್ವಲ್ಪ ಏನೇನೋ ಇಟ್ಟಿದ್ದಾರೆ, ಅದರಲ್ಲಿ ಮಕ್ಕಳೆಲ್ಲ ಆಡ್ಕೊತಾರೆ. ಆಮೇಲೆ ನಾನು ಹೇಳಿದ್ನಲ್ವ, ಈ ಪಾರ್ಕಲ್ಲಿ ತುಂಬ ಥರದ ಗಿಡಗಳಿದೆ ಅಂತ. ಸೀತಾಫಲದ ಒಂದು ಚಿಕ್ಕ ಮರ ಇದೆ ನೋಡಿ, ಕೆಳಗಡೆಯಿಂದ ಫುಲ್ಲು ಮೇಲೆ ತನಕ ಹಣ್ಣು, ಅಂದರೆ ಇವಾಗಷ್ಟೇ ಚಿಕ್ಕ ಚಿಕ್ಕ ಹೂವು ಬಿಟ್ಟು ಕಾಯಾಗಿದೆ.
ಗಿಡ ಫುಲ್ಲು ಬಿಟ್ಟಿರುತ್ತೆ.
ಇದು
ಹಣ್ಣಾಯ್ತಾ ಇಲ್ವಾ ಅಂತ ನಾನು ನಿಮಗೆ ಮುಂದೆ ಯಾವಾಗಾದರೂ ಪಾರ್ಕಿಗೆ ಹೋದರೆ ಆ ವಿಡಿಯೋ ಮಾಡಿ ಹಾಕ್ತೀನಿ, ಇದರ ಅಪ್ಡೇಟ್ ನಿಮಗೆ. ಆಮೇಲೆ ಅಲ್ಲಿ ನೋಡಿ ಹತ್ತಿ ಗಿಡ ಇದೆ ನೋಡಿ, ಹತ್ತಿ ಮರ ಇದೆ.
ಕೊಡ್ತೀನಿ.
ಆಮೇಲೆ ಇಲ್ಲಿ ನೋಡಿ ಇದೊಂಥರ ಚೆರಿ ಥರ ರೆಡ್ ಕಲರ್ ಆಗುತ್ತಲ್ಲ ಹಣ್ಣಾದರೆ, ಆ ಗಿಡನೂ ಇದೆ.
ಈ ಮರ
ಮರ ಇದೆ ನೋಡಿ, ಇದು ಫಿಗ್ ಫ್ರೂಟ್. ಹೋದ್ಸಲ ಬಂದಾಗ ಎಲ್ಲ ಹಸಿರು ಹಸಿರಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿತ್ತು. ಈ ಸಲ ನೀರಿಲ್ಲದೆ ಎಲ್ಲ ಒಣಗೋಗಿದೆ. ಮತ್ತು ಇಲ್ಲಿ ಸೈಡ್ ಸೈಡಲ್ಲಿ ಮೆಹಂದಿ ಗಿಡಗಳನ್ನು ಲೈನಾಗಿ ನಟ್ಟಿದ್ದಾರೆ. ಮಳೆ ಬಂದಾಗ ಚೆನ್ನಾಗಿ ಎಲೆಗಳು ಬಂದಿರುತ್ತೆ. ಇವಾಗ ಎಲೆ ಏನೂ ಇಲ್ಲ, ಎಲ್ಲ ಉದುರೋಗಿದೆ. ನಾವು 4:30ಗೆ ಬಂದ್ವಿ, ಇವಾಗ 6:30 ಆಯಿತು, ಕತ್ತಲೆ ಆಯಿತು. ಇನ್ನು ಮುಂದೆ ಇಲ್ಲಿರೋದು ಒಳ್ಳೇದಲ್ಲ, ಯಾಕಂದರೆ ತುಂಬ ಸೊಳ್ಳೆ ಇರುತ್ತೆ, ಸೊಳ್ಳೆಗಳು ತುಂಬ ಕಚ್ಚುತ್ತೆ ಅಂತೇಳಿ ನಾವಿವಾಗ ಮನೆಗೆ ಹೊರಟಿದ್ದೀವಿ. ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹೋಗಬೇಕಾದ್ರೆ ದಾರಿಯಲ್ಲಿ ಬೇಕ್ರಿಗೆ ಹೋಗಿ ಕ್ರೀಮ್ ಬನ್ನು ಕ್ರೀಮ್ ರೋಲು ತೊಗೊಂಡು ಬಂದ್ವಿ. ದೀನಾ ಯಾಕೋ ಇವತ್ತು ಸ್ವೀಟೇ ಬೇಕು ಅಂತ ಹಠ ಮಾಡಿದ್ಲು. ಸರಿ, ತಿಂಗಳಿಗೆ ಒಂದು ಸಲ ತಾನೇ ಅಂತೇಳಿ ತಕ್ಕೊಟ್ಟೆ.
ಓಕೆ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ನಾವು ನಿಮ್ಮನ್ನು ಭೇಟಿ ಆಗ್ತೀವಿ.